ಆತ್ಮೀಯರೇ, ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ವಿದ್ಯಾರ್ಥಿಗಳನ್ನು ನಾವೀಗ ಪ್ರಮೋಷನ್ ಮಾಡಿದ್ದೇವೆ. ಪ್ರಮೋಷನ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ನಾವು ADMISSION THROUGH PROMOTION ಮಾಡಬೇಕಾಗಿದೆ. ಅದನ್ನು ADMISSION THROUGH PROMOTION ಮೂಲಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ವಿದ್ಯಾರ್ಥಿಗಳನ್ನು ಹೇಗೆ ದಾಖಲಾತಿ ಮಾಡಿಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದರೊಂದು ಬ್ರೌಸರ್ ಮೂಲಕ ನಮ್ಮ ಸ್ಕೂಲ್ ಎಸ್ ಟಿ ಎಸ್ಗೆ ನಮ್ಮ ಯೂಸರ್ ನೇಮ್, ಪಾಸ್ವರ್ಡ್, ಕ್ಯಾಪ್ಚಾ ಹಾಕಿ ಲಾಗಿನ್ ಆಗಬೇಕು. ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಕಾಣ್ತಕ್ಕಂಥ ಒಂದು ಮೆನುಗಳಲ್ಲಿ student management class one to ten ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ, ಮೂರನೇ ಆಪ್ಷನ್ ಅಡ್ಮಿಷನ್ ಡೀಟೇಲ್ಸ್ ಈ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ next menu admission through promotion ಮೊದಲನೇ ಆಪ್ಷನ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ ಅಪ್ಡೇಟ್ ಸ್ಕೂಲ್ ಡೀಟೇಲ್ಸ್ ಅಂತ ಕೇಳ್ತದೆ. ಅಂದರೆ ಇಲ್ಲಿ ನಾವು ನಮ್ಮ ಶಾಲಾ ಒಂದು ವಿವರಗಳನ್ನು ಅಪ್ಡೇಟ್ ಮಾಡಬೇಕಾಗ್ತದೆ. ಇಲ್ಲಿ ಕೆಳಗಡೆ ಸ್ಕೂಲ್ ಡೀಟೇಲ್ಸಲ್ಲಿ ನಮ್ಮ ಶಾಲೆ ಒಂದು ಡೀಟೇಲ್ಸ್ ಇರ್ತದೆ ಮತ್ತು ಆಲ್ರೆಡಿ ಇಲ್ಲಿ ಕೆಲವೊಂದಿಷ್ಟು ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಈಗಾಗಲೇ ಮಾಹಿತಿ ಪ್ರೀಫಿಲ್ ಇದೆ ಮತ್ತು ನಾವೇನಾದರೂ ಅಪ್ಡೇಟ್ ಮಾಡಬೇಕಾದ್ರೆ ಯಾವುದು ನಮಗೆ ಇಲ್ಲಿ ಅಪ್ಡೇಟ್ ಮಾಡಲಿಕ್ಕೆ ಅವೈಲೇಬಲ್ ಇದೆಯೋ ಅಂಥ ಒಂದು ಸ್ಥಳದ ಮಾಹಿತಿಯನ್ನು ನಾವಿಲ್ಲಿ ಅಪ್ಡೇಟ್ ಮಾಡಲಿಕ್ಕೆ ಬರ್ತದೆ. ಮತ್ತು ಇನ್ನು ಕೆಲವೊಂದಿಷ್ಟು ಡಿಫಾಲ್ಟ್ ಇರುತ್ತವೆ ಮತ್ತು ಫ್ರೀಸ್ ಕೂಡ ಆಗಿರ್ತವೆ. ಇಲ್ಲಿ ಇರತಕ್ಕಂಥ ಒಂದು ಮಾಹಿತಿಯಲ್ಲಿ ಅಪ್ಡೇಟ್ ಇದ್ದರೆ ನಾವು ಅಪ್ಡೇಟ್ ಮಾಡ್ಕೋಬೇಕಾಗ್ತದೆ. ವಿಶೇಷವಾಗಿ ಇಲ್ಲಿ ಅಪ್ಡೇಟ್ನಲ್ಲಿ ನಾವು ಎಚ್ ಎಮ್ ಯಾರಾದರೂ ಬದಲಾಗಿದ್ದರೆ ಬದಲಾಗಿರ್ತಕ್ಕಂಥ ಆ ಎಚ್ ಎಮ್ ಹೆಸರು ಮತ್ತು ಅವರ ಒಂದು ಮೊಬೈಲ್ ಸಂಖ್ಯೆಯನ್ನು ನಾವು ಅಪ್ಡೇಟ್ ಮಾಡ್ಕೋಬೇಕು. ನೆಕ್ಸ್ಟು ಕ್ಯಾಟಗರಿಯಲ್ಲಿ ನಮ್ಮ ಶಾಲೆಯ ಒಂದು ವಿಧ ಮತ್ತು ತರಗತಿಗಳು ಜೊತೆಗೆ ಇಲ್ಲಿ ಲ್ಯಾಂಗ್ವೇಜಸ್ಸಲ್ಲಿ ನಮ್ಮ ಶಾಲೆಯಲ್ಲಿ ಬೋಧಿಸಲ್ಪಡ್ತಕ್ಕಂತಹ ಭಾಷೆಗಳ ವಿವರ ಇರ್ತದೆ. ಇದರಲ್ಲಿ ಏನಾದರೂ ಅಪ್ಡೇಟ್ ಇದ್ದರೆ ನಾವು ಮಾಡ್ಕೋಬೇಕು. ಕೆಳಗಡೆ ಇಲ್ಲಿ ಅಪ್ಡೇಟ್ ಇದೆ, ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ಕೋಬೇಕು. ಇಲ್ಲಿ are you sure you want to update ಅಂತ ಕೇಳ್ತದೆ. ನಾವಿಲ್ಲಿ ಓಕೆ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ your school information has been successfully updated ಅಂತ ಗ್ರೀನ್ ಕಲರಲ್ಲಿ ಈ ಥರ ಒಂದು ಪಾಪಪ್ ಮೆಸೇಜ್ ಕೂಡ ಬರ್ತದೆ. ಇಲ್ಲಿ ನೋಡ್ಬೋದು ಸರ್ಚ್ ಸ್ಟೂಡೆಂಟ್ ಫಾರ್ ಅಡ್ಮಿಷನ್. ಇಲ್ಲಿ ನೋಡಿ ಪ್ರೀವಿಯಸ್ ಸ್ಟ್ಯಾಂಡರ್ಡ್ದೆ ಇಲ್ಲಿ ನಾನು ಫಾರ್ ಎಕ್ಸಾಂಪಲ್ ಮೊದಲನೇ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೋತೇನೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಅಕಾಡೆಮಿಕ್ ಇಯರ್ ಡಿಫಾಲ್ಟ್ ಆಗಿದೆ. ಇಲ್ಲಿ ಸರ್ಚ್ ಬಟನ್ ಮೇಲೆ ನಾನು ಕ್ಲಿಕ್ಕನ್ನು ಮಾಡ್ತಾ ಇದ್ದೇನೆ. ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ತರಗತಿಯಲ್ಲಿನ ವಿದ್ಯಾರ್ಥಿಗಳ ಒಂದು ಸೀರಿಯಲ್ ನಂಬರ್, ಎನ್ರೋಲ್ಮೆಂಟ್ ನಂಬರ್ ಮತ್ತು ಅವರ ನೇಮ್ ಹಾಗೂ ಅಡ್ಮಿಟ್ ಟು ನಾವು ಮೊದಲನೇ ತರಗತಿ ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿಕೊಂಡಿದ್ವಿ ಮತ್ತು ಈಗ ಅವರು ಅಡ್ಮಿಟ್ ಆಗ್ತಕ್ಕಂಥ ತರಗತಿ ಅಂದರೆ ಪ್ರಮೋಷನ್ ಆಗಿರ್ ಆಗಿ ಅವರು ಎರಡನೇ ಕ್ಲಾಸ್ಗೆ ಅಡ್ಮಿಟ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಅಡ್ಮಿಟ್ ಟೂನಲ್ಲಿ ಅವರ ಕ್ಲಾಸ್ ಟು ಅಂತ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮುಂದೆ ತೋರಿಸ್ತಾ ಇದೆ. ಕೊನೆಯ ಒಂದು ಕಾಲಮ್ನಲ್ಲಿ ಅಡ್ಮಿಟ್ ಇದೆ. ಈ ಒಂದು ಕಾಲಮ್ನಲ್ಲಿ ಅಡ್ಮಿಟ್ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ನೋಡಿ, ಇಲ್ಲಿ ಸ್ಟೂಡೆಂಟ್ ADMISSION THROUGH PROMOTION ಅಂತ ಈ ವಿದ್ಯಾರ್ಥಿಗಳನ್ನು ನಾವು ಅಡ್ಮಿಷನ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಫಾರ್ಮ್ ಓಪನ್ ಆಗ್ತದೆ. ಇದರಲ್ಲಿ ಮೊದಲಿಗೆ ವಿದ್ಯಾರ್ಥಿಗಳ S T S ನಂಬರ್ ಇರ್ತದೆ. ಸ್ಕೂಲ್ ಡೀಟೇಲ್ಸಲ್ಲಿ ನಾವು ಸೆಕ್ಷನ್ ಮತ್ತು ಲ್ಯಾಂಗ್ವೇಜ್ ಗ್ರೂಪನ್ನು ಅಪ್ಡೇಟ್ ಮಾಡ್ಕೋಬೇಕು. ಸೆಕ್ಷನನ್ನು ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಲ್ಯಾಂಗ್ವೇಜ್ ಗ್ರೂಪಲ್ಲಿ K M K N E N G ಅಂತ ತೋರಿಸ್ತದೆ. ಒನ್ ಟು ಫಿಫ್ತ್ನವರಿಗೆ ಎರಡು ಲ್ಯಾಂಗ್ವೇಜಸ್ ಬರ್ತದೆ, ಸಿಕ್ಸ್ ಟು ಟೆಂತ್ ಅವ್ರಿಗೆ ಮೂರು ಲ್ಯಾಂಗ್ವೇಜಸ್ ಬರ್ತದೆ. ಕೆ ಎಮ್ ಅಂದರೆ ಕನ್ನಡ ಮೀಡಿಯಂ, ಕನ್ನಡ ಇಂಗ್ಲೀಷ್ ಅಂತ, ಮತ್ತು ಸಿಕ್ಸ್ ಟು ಟೆಂತ್ ಅವ್ರಿಗೆ K M K N E N G H I N ಅಂದರೆ ಕನ್ನಡ ಮೀಡಿಯಂ, ಕನ್ನಡ, ಇಂಗ್ಲೀಷ್, ಹಿಂದಿ ಅಂತ ಮೂರು ಲ್ಯಾಂಗ್ವೇಜ್ ತೋರಿಸ್ತದೆ. ಇಲ್ಲಿ ನಾವು ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸ್ಟೂಡೆಂಟ್ ಡೀಟೇಲ್ಸಲ್ಲಿ ವಿದ್ಯಾರ್ಥಿಯ ಹೆಸರು ನೋಡಬಹುದು ಮತ್ತು ತಂದೆ ಹೆಸರು, ತಾಯಿ ಹೆಸರು ಕೂಡ ಇರ್ತದೆ. ಕೆಳಗಡೆ ಇಲ್ಲಿ ವಿದ್ಯಾರ್ಥಿಯ date of birth, gender, religion, blood group, nationality ಮತ್ತು Aadhaar number, social category, caste ಹಾಗೂ ರೇಷನ್ ಕಾರ್ಡ್ ಡೀಟೇಲ್ಸ್ ಮತ್ತು ಚೈಲ್ಡ್ಹುಡ್ ಸ್ಪೆಷಲ್ ನೀಡ್, ಆಮೇಲೆ ಸ್ಟೂಡೆಂಟ್ ಬ್ಯಾಂಕ್ ಡೀಟೇಲ್ಸ್ ಇವೆಲ್ಲವನ್ನ ನಾವು ನೋಡಬಹುದಾಗಿದೆ. ಕೆಳಗಡೆ ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರ್ತದೆ. ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲಿ ನಾವು ಇಲ್ಲಿ location urban or rural select ಮಾಡ್ಕೋಬೇಕು ಮತ್ತು ನಮ್ಮ ಒಂದು pin code, taluk, district, village or city or town name, locality, ಅಡ್ರೆಸ್ಸನ್ನು ಮತ್ತು ಕೆಳಗಡೆ ಪರ್ಮನೆಂಟ್ ಅಡ್ರೆಸ್ ಇದೆ. ಪರ್ಮನೆಂಟ್ ಅಡ್ರೆಸ್ಸಲ್ಲಿ ನಮ್ಮ ಕ ಕರೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ಸು ಎರಡೂ ಒಂದೇ ಆಗಿದ್ದರೆ ಇಲ್ಲಿ ಸೇಮ್ ಆ್ಯಸ್ ಅಬೋವ್ ಅಂತಕ್ಕಂಥದ್ದು ಏನೊಂದು ಇದೆ. ಇದರ ಹಿಂದೆ ಇರ್ತಕ್ಕಂಥ ನಾವು ಸ್ಕ್ವೇರ್ ಬಾಕ್ಸ್ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಕರೆಂಟ್ ಅಡ್ರೆಸ್ಸಲ್ಲಿ ಇರ್ತಕ್ಕಂಥ ವಿವರಗಳೆಲ್ಲ ಪರ್ಮನೆಂಟ್ ಅಡ್ರೆಸ್ಗೆ ಫೆಚ್ ಆಗ್ತದೆ. ಇಲ್ಲ ಕರೆಂಟ್ ಅಡ್ರೆಸ್ ಬೇರೆ ಇದೆ, ಪರ್ಮನೆಂಟ್ ಅಡ್ರೆಸ್ ಬೇರೆ ಇದೆ ಅಂದರೆ ನಾವು ಇಲ್ಲಿ ಪುನಃ ಇಲ್ಲಿ ಲೊಕ್ಯಾಲಿಟಿಯನ್ನು ಸೆಲೆಕ್ಟ್ ಮಾಡಿಕೊಂಡು pin code number, taluk, district, locality ಮತ್ತು ಅಡ್ರೆಸ್ಸನ್ನು ಫಿಲ್ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು. ಕೆಳಗಡೆ ಇಲ್ಲಿ ಇಮೇಲ್ ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರು ಜೊತೆಗೆ ಸ್ಕೂಲ್ ಅಡ್ಮಿಷನ್ ಡೇಟನ್ನು ನಾವು ನೋಡಬಹುದಾಗಿದೆ. ಪ್ರೀಫಿಲ್ ಆಗಿರ್ತಕ್ಕಂತಹ ಒಂದು ಮಾಹಿತಿಗಳನ್ನು ಬಿಟ್ಟು ಆಮೇಲೆ ಯಾವ ಒಂದು ಮಾಹಿತಿಯನ್ನು ನಮಗೆ ಅಪ್ಡೇಟ್ ಮಾಡಲಿಕ್ಕೆ ಬರ್ತದೋ ಅವುಗಳನ್ನು ನಾವು ಅಪ್ಡೇಟ್ ಮಾಡತಕ್ಕಂಥ ಅವಶ್ಯಕತೆ ಇದ್ದರೆ ನಾವು ಅಪ್ಡೇಟನ್ನು ಮಾಡಿಕೊಂಡು ಮತ್ತು ಎಲ್ಲ ವಿವರಗಳನ್ನು ಒಂದು ಸಲ ಪರಿಶೀಲಿಸಿಕೊಂಡು ವಿದ್ಯಾರ್ಥಿಯನ್ನು ಅಡ್ಮಿಟ್ ಮಾಡಿಕೊಳ್ಳೋ ಸಲುವಾಗಿ ಇಲ್ಲಿ ಸಬ್ಮಿಟ್ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ do you want to submit ಅಂತ ಕೇಳ್ತದೆ. ಇಲ್ಲಿ ನಾವು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈಗ ವಿದ್ಯಾರ್ಥಿಯ ಹೆಸರು is enrolled successfully, enrolment number ಅಂತ ವಿದ್ಯಾರ್ಥಿ ಎಸ್ ಟಿ ಎಸ್ ಸಂಖ್ಯೆಯನ್ನು ನಾವಿಲ್ಲಿ ನೋಡಬಹುದಾಗಿದೆ. ಈಗ ಪುನಃ ನಾವು ಇಲ್ಲಿ ಒಂದು student management class one to ten ಆಪ್ಷನ್ಸ್ಗೆ ಬಂದು ಇಲ್ಲಿ ಮೂರನೇ ಒಂದು ಸಬ್ಮೆನ್ಯೂ ಅಡ್ಮಿಷನ್ ಡೀಟೇಲ್ಸಲ್ಲಿ ಮೊದಲನೇ ಆಪ್ಷನ್ ಅಡ್ಮಿಷನ್ ಥ್ರೂ ಪ್ರಮೋಷನ್ಗೆ ಬಂದಾಗ ನೋಡಿ, ಇಲ್ಲಿ ಮಾ ನಾನು ಮತ್ತೆ ಮೊದಲನೇ ಕ್ಲಾಸನ್ನು ಸೆಲೆಕ್ಟ್ ಮಾಡ್ತೇನೆ. Academic year two thousand twenty four twenty five default ಇದೆ. ಸರ್ಚ್ ಕೊಟ್ಟಾಗ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ನೋಡಿ, ಇಲ್ಲಿ ಒಟ್ಟು ಆರು ವಿದ್ಯಾರ್ಥಿಗಳಿದ್ದರು, ಒಬ್ಬ ವಿದ್ಯಾರ್ಥಿ ಪ್ರಮೋಟ್ ಆಗಿ ಎರಡನೇ ತರಗತಿಗೆ ಹೋಗಿದ್ದಾನೆ. ADMISSION THROUGH PROMOTION ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಆತ ಅಡ್ಮಿಟ್ ಆಗಿದ್ದಾನೆಯೋ ಇಲ್ಲವೋ ಅನ್ನೋದನ್ನು ಖಚಿತಪಡಿಸಿಕೊಳ್ಳುವುದು ಹೇಗೆ? ನಾವು ಏನು ಮಾಡಬೇಕು? ಇಲ್ಲಿ ಪುನಃ ನಾವು student management class one to ಟೆನ್ಗೆ ಬಂದು ನಾಲ್ಕನೇ ಆಪ್ಷನ್ ಅಟೆಂಡೆನ್ಸ್ ಡೀಟೇಲ್ಸಲ್ಲಿ ಡೈಲಿ ಅಟೆಂಡೆನ್ಸ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಒಂದನೇ ತರಗತಿ ವಿದ್ಯಾರ್ಥಿಯನ್ನು ADMISSION THROUGH PROMOTION ಮಾಡಿದ್ದೇನೆ. ಸೊ ಇಲ್ಲಿ ನಾನು ಆತನ ಒಂದು ಹೆಸರು ಎರಡನೇ ತರಗತಿಯ ಲಿಸ್ಟಲ್ಲಿ ಬಂದಿದೆಯಿಲ್ಲ ಅಂತ ಚೆಕ್ ಮಾಡಬೇಕಾದ್ರೆ ನಾನು ಎರಡನೇ ತರಗತಿ ಅಟೆಂಡೆನ್ಸನ್ನು ಈಗ ನಾನು ಹಾಕಬೇಕಾಗ್ತದೆ. ಸೊ ಈಗ ನಾನು ಸ್ಟ್ಯಾಂಡರ್ಡಲ್ಲಿ ಎರಡು ಅಂತ ಸೆಲೆಕ್ಟ್ ಮಾಡ್ತೇನೆ ಮತ್ತು ಸೆಕ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಕೊಡ್ತೇನೆ. ಆ ಒಂದು ವಿದ್ಯಾರ್ಥಿಯ ಒಂದು ಎಸ್ ಟಿ ಎಸ್ ನಂಬರು ಮತ್ತು ನೇಮು ತೋರಿಸ್ತದೆ. ಎಕ್ಸಿಟ್ ತರಗತಿಗಳು ಉದಾಹರಣೆಗಾಗಿ ಎಲ್ ಪಿ ಎಸ್ ಆದರೆ ಒಂದರಿಂದ ಐದನೇ ತರಗತಿ ಇರತಕ್ಕಂಥ ಶಾಲೆಗಳಲ್ಲಿ ಐದನೇ ತರಗತಿಯ ಒಂದು ಎಕ್ಸಿಟ್ ಕ್ಲಾಸ್ ಏನಿದೆ, ಈ ಒಂದು ಎಕ್ಸಿಟ್ ಕ್ಲಾಸಿಗೆ ಪ್ರಮೋಷನ್ ಆಪ್ಷನ್ ಅವೈಲೇಬಲ್ ಇಲ್ಲ. ಜೊತೆಗೆ ಈ ಒಂದು ಐದನೇ ತರಗತಿಗೆ ಸಿ ಸಿ ರಿಸಲ್ಟ್ ಎಂಟ್ರಿ ಮಾಡ್ತಕ್ಕಂಥ ಆಪ್ಷನ್ಸ್ ಕೂಡ ಈಗ ಇರೋದಿಲ್ಲ ಅಂತಕ್ಕಂಥದ್ದು. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ಎಸ್ ಎ ಟಿ ಎಸ್ನಲ್ಲಿ ನಾವು ADMISSION THROUGH PROMOTION ಆಪ್ಷನ್ಸ್ ಮೂಲಕ ವಿದ್ಯಾರ್ಥಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ದಾಖಲಾತಿ ಅಡ್ಮಿಷನ್ ಹೇಗೆ ಮಾಡಿಕೊಳ್ಳಬೇಕು ಎನ್ನುವುದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.